Hello, good morning, welcome back to another vlog. ಇವತ್ತು ಸಂಡೇ ತರ್ಟಿಯತ್, ಟೈಮ್ ಆಗಿದೆ ಒಂಬತ್ತು ಗಂಟೆ. ಸೊ ನಾವು ಹೊರಟಿರೋದು ಟೆಂಪಲ್ಗೆ. ಆ್ಯಂಡ್ ಈ ಸಾರಿ ಹಾಕ್ಕೊಂಡಿರೋದು ತೋರಿಸ್ತೆ ನಾನು, ಹೊಸ ಸ್ಯಾರಿ ಎಲ್ಲ, ಇಯರಿಂಗ್ ಅದು, ಅನ್ನ ಕೊಟ್ಟಿರೋ ಖಡ್ಗ ಆ್ಯಂಡ್ ವಾಚ್ ಎಲ್ಲನೂ ಹೊಸ್ತೆ. ಸೊ ಹೊರಟಿರೋದು ನಾವು ಸುಬ್ರಹ್ಮಣ್ಯ ಟೆಂಪಲ್ಗೆ ಆ್ಯಂಡ್ ಸೌತ್ ಅಡ್ಕಕ್ಕೆ. ಪ್ರವೀಣನ ಬಂದ. ಸೊ ಇನ್ನೇನಂದರೆ ಹಾಂ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಗೈಸ್. ಮಾನ್ಯ ಇದ್ದಾಳೆ ಆ್ಯಂಡ್ ಅವಳು ಕೂಡ ಹೊರಡಿ ಆಯ್ತು. ಅಪ್ಪೆ ಬ್ಯಾಗ್ ಬತ್ತನು. ಇದು ಬೆವರಿದ್ದು ಕರೆಂಟ್ ಇಲ್ಲದೆ ಗೈಸ್, ಕರೆಂಟ್ ಇವಾಗ ಬಂದಿದ್ದು. ಸೊ ಹಾಗಾಗಿ ರಪ್ಪ ರಪ್ಪ ಹೊರಡಬೇಕಾದ್ರೆ ಫುಲ್ ಬೆವರಿ ಒದ್ದಾಕಿದೆ ಬ್ಲೌಸಲ್ಲಿ. ನೋಡಿ, ಅವಳು ನನ್ನ ಬರ್ಡೇ ಕೊಟ್ಟಿರೋ ಸ್ಯಾರಿ ವೇರ್ ಮಾಡಿದ್ದಾಳೆ. ಯಾ ಹಾಂ ಇಟ್ಕೊ ಹೋಗುವ. ಸೊ ಹೋಗ್ತೇವೆ ಗೈಸ್. ಪ್ರವೀಣನ ಬಂದ. ಬೆವರಿ ಇಷ್ಟೊತ್ತಾಯಿತು. ನಾವು ಬಿ ಸಿ ರೋಡಿಗೆ ಹೋಗೋದು, ಅಲ್ಲಿಂದ ವಂಶಿ ಮತ್ತು ರಕ್ಷಿತ್ ಬರ್ತಾನೆ. ಆ್ಯಂಡ್ ಅಮ್ಮ ಹೋದರು. ಸೊ ನಂದು ದೀಪ ಎಲ್ಲ ಇಟ್ಟು ಫ್ರೆಶ್ ಅಪ್ ಆಗಿ ಹೊರಡಿ ಎಲ್ಲ ಆಯಿತು. ಸೊ ಈ ಸ್ಯಾರಿ ನಾವು ಫುಲ್ಲು ಆಮೇಲೆ ತೋರ್ಸೋಕ್ಕಾದ್ರೆ ತೋರಿಸ್ತೇನೆ ಆಯ್ತಾ ಗೈಸ್. ಇವಾಗ ಜಸ್ಟ್ ನೋಡಿ, ಇಲ್ಲಿಂದ ಜಸ್ಟ್ ನೋಡಿ ಅಷ್ಟೇ. Okay, bye. Guys, B C ರೋಡಿಗೆ ಬಂದ್ವಿ, ಹತ್ತುವರೆ ಆಯಿತು. ಆ್ಯಂಡ್ ಚಹಾ ಕುಡಿಲಿಕ್ಕೆ ಅಂತ ಬಂದ್ವಿ ನಾವು. ಚಹಾ ಕುಡಿದು ಹೊರಟ್ವಿ ಗೈಸ್. ಇವಾಗ ಬಂದ್ರು ಇವರು. ಸೊ ಹೋಗ್ತಾ ಇದ್ದೇವೆ. ಇದು ಟೆಂಪಲ್ಗೆ ಹೋಗೋ ಟೈಮಾ ಹೇಳಿ. ಆ್ಯಂಡ್ ವಂಶಿ ಬಂದಿದ್ದಾನೆ, ವಂಶಿ ಫ್ರೆಂಡಲ್ಲಿ ಕೂತಿದ್ದಾನೆ, ಬಂದಿದ್ದಾನೆ. ನಿಖಿಲ್ ಚಾ ಬರಿಯಾರಾ?
ಹಾ, ಚಾ ಪರ್ದು ವನಸಾದ.
ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಈ ಒಂದು ಕಾರಲ್ಲಿ ಕನೆಕ್ಟರ್ ಬಿಟ್ಟು ಬಂದಿದ್ದಾನಂತೆ. ಹಾಗಾಗಿ ನೋಡಿ ಅಲ್ಲಿ ಮೊಬೈಲ್ ಶಾಪಲ್ಲಿ ಕನೆಕ್ಟ್ರು ತಗೊಳ್ಳಿಕ್ಕೆ ನಿಲ್ಲಿಸಿದ್ದು ಗೈಸ್. ತ್ರೀ ಹಂಡ್ರೆಡಾ ಪಾಡುವೆ. ನೀರು ತೊಗೊಂಡು ಬರ್ಲಿಕ್ಕೆ ಇವಳು ಹೋದದ್ದು ನೋಡಿ ಗೈಸಲ್ಲಿ. ತೊಗೊಂಡ್ವಿ ಅಲ್ಲಿ ಮೊಬೈಲ್ ಶಾಪಿಂದ ಕನೆಕ್ಟ್ರ್, ಅದು ಕರೆಕ್ಟ್ ಇದೆ. ಆ್ಯಂಡ್ ನೀರು ತೊಗೊಂಡು ಬರಲಿಕ್ಕೆ ಏಳಂಗೆ ಕಳಿಸಿದ್ದೆ. ದಯತಾಗಿ Vlog ಮಾಡಬೇಕಲ್ಲ ಗೈಸ್, ಅದಕ್ಕೆ ನಾನು ಕನೆಕ್ಟ್ರ್ ತೊಗೊಂಡದ್ದು. ನಾನು ಅದರಲ್ಲಿ ತರ್ಟಿ ಪರ್ಸೆಂಟ್ ಚಾರ್ಜ್ ಇರೋದು. ಆ್ಯಂಡ್ ಇಯರ್ ಇದಿದ್ದಲ್ವ, ಅದಕ್ಕೆ ನಾನು ಈ ಥರ ಹ್ಯಾಂಗಿಂಗ್ ಇದ್ದು ಇದು ತೊಗೊಂಡದ್ದು ಗೈಸ್. ಇಯರಿಂಗ್ ಈ ಥರ ಹ್ಯಾಂಗಿಂಗ್ ಇರೋದು. ನೋಡ, ಹೋಗಿ ರೀಚ್ ಆಗಬೇಕಾದ್ರೆ ಸುಬ್ರಹ್ಮಣ್ಯಗೆ ಎಷ್ಟೊತ್ತಾಗುತ್ತೆ ಅಂತ ಹೇಳಿ. ಆ್ಯಂಡ್ ಸುಬ್ರಹ್ಮಣ್ಯ ಆದ ನಂತರ ಸೌತಡ್ಕ ಹೋಗಬೇಕು ಅಂತ ಇದ್ದೇವೆ. ಸೊ ಅಲ್ಲಿಂದ ಸೀದಾ ಕಲ್ಲಡ್ಕಕ್ಕೆ. ಕಲ್ಲಡ್ಕದಲ್ಲಿ ಜಾತ್ರೆ ಎಲ್ಲ ಇದೆ ಗೈಸ್, ಹಾಗಾಗಿ ಇವತ್ತು ಹೋಗಿ ನಾಳೆ ಬರುದು. ಇವ್ರದ್ದು ಇನ್ನೂ ಆಗಿಲ್ಲ ಅನಿಸುತ್ತೆ ಮೊಬೈಲ್ ಶಾಪಲ್ಲಿ. Let's go. ನಾನು ನಿಮ್ಮನ್ನು ಕರೆಕ್ಟಾಗಿ welcome ಮಾಡಿದ್ದೀನಿ ಇಲ್ವಾ ಅಂತ ಗೊತ್ತಿಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ಹೊರಡಿದ್ದು, ಅರ್ಜೆಂಟ್ ಅರ್ಜೆಂಟಲ್ಲಿ Vlog ಕೂಡ ಸ್ಟಾರ್ಟ್ ಮಾಡಿರೋದು. Welcome ಮಾಡೋದಿದ್ರೆ welcome to my channel guys. Let's go ಆಯಿತಾ, ಹೋಗುವ. ನಿಮಗೆಲ್ಲ ತೋರಿಸ್ತೇನೆ ನಾನು. ಆಲ್ರೆಡಿ ನನ್ನ ನಾನು ಎರಡು ಸರಿ ಹೋಗಿರೋ Vlog ಇದೆ ನಂದು ಯೂಟ್ಯೂಬ್ ಚಾನಲಲ್ಲಿ. ಸೊ let's go. Just ಟೆಂಪಲ್ಗೆ ರೀಚ್ ಆದ್ವಿ. ಸೊ ಒಳಗಡೆ ಹೋಗಿ ಬಂದ ನಂತರ ವೀಡಿಯೋ ಮಾಡ್ತೇನೆ ಗೈಸ್.
ಗೈಸ್, ದೇವರ ದರ್ಶನ ಮಾಡಿ ಹೊರಟ್ವಿ ನಾವು. ಟೈಮ್ ಎಷ್ಟಾಯ್ತಪ್ಪ? ಒಂದೂವರೆ ಆಯಿತು ಗೈಸು. ಊಟಕ್ಕೆ ನಿಲ್ಲಲ್ಲ, because ಅಷ್ಟು ರಶ್ ಇದೆ. ನಮಗಿನ್ನು ಸೌತಡ್ಕ ಹೋಗ್ಬೇಕು. ಆದರೆ ಸೌತಡ್ಕದಲ್ಲಿ ಊಟ ಮಾಡೋದಿಲ್ಲ, ಆದ್ರೆ ಆನ್ the way ಊಟ ಮಾಡೋದು. ನಾನು ಕಾರಲ್ಲೇ ಚಪ್ಪಲಿ ಇಟ್ಟಿದ್ದೆ ಆ್ಯಂಡ್ ಇವ್ರು ಹಾಕೊಂಡು ಬಂದಿದ್ದಾರೆ.
ಬೆಚ್ಚ ಬೆಚ್ಚ
ರಶ್ ಇದೆ ಗೈಸ್, ಇವತ್ತು ಯುಗಾದಿ ಅಲ್ವಾ, ಹಾಗಾಗಿ.
ಒಂದು ಬೆಚ್ಚ ಬೆಚ್ಚ ಆತನ ಜೋರು.
ಬೆಚ್ಚ ಬೆಚ್ಚ ಆತ್ನಾ? ಮತ್ತೆಂತಕ್ಕೆ ನಾನು ಕಾರಲ್ಲಿ ಇಟ್ಟು ಬಂದಿದ್ದೆ, ಕಾರಲ್ಲಿ ಇಡ್ಲಿಕ್ಕೇನು.
ಇದಕ್ಕಿಂತ ಓಕೆ.
ರಶ್ ದೇವರನ್ನು ನೋಡಿ ಬಂದದ್ದು ಗೈಸ್, ಖುಷಿ ಆಯ್ತು ನನಗೆ. ರಶ್ ಇತ್ತು, ಆದ್ರೂ ನಿತ್ತದ್ದು, ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿ. ನಿನ್ ಜೊತೆ ಎರಡು ಫೋಟೋ ತೆಗಿಲಿಕ್ಕೆ ಹೇಳಿದ್ದು, ಬೈಕೊಂಡು ತೆಗ್ದ.
ತೆಗ್ದೆ.
ಗೈಸ್, ರಕ್ಷಿತ್ ಬಂದು ಹೋಗ್ತಾ ಇದ್ದೇವೆ. ಅಬಾ ಪೊತ್ತುನು ಕಾರು. ಏ ಒಂದ್ ಸೆಕೆಂಡ್ ಯಾ.
ದೂರ ಇದೆ ಎಲ್ಲ ವಿಡಿಯೋ
ಹಾ ಉಯ್
ಡ್ರೈವರ್
ಇಂತಿಲ್ಲ ಡೋರ್.
ಅಯ್ಯೋ ಎನ್ನ ಮಂತೀನಿ. ಗೈಸ್, ಹೊರಟ್ವಿ ನಾವು. ಆ್ಯಂಡ್ ಇನ್ನು ಸೌತಡ್ಕೆ ಹೋಗುದು ಆನ್ the way. I ಅಕ್ಲೇತ್ ನೆರಿಯರದಾನ ನಮ್ಮ ಕಥ ಮುಲ್ತಲ್ಲ ಎನ್ನ. ಗೈಸ್, ನಾವಿಲ್ಲಿ ಜ್ಯೂಸ್ ಕುಡಿಲಿಕ್ಕೆ ಅಂತ ನಿಲ್ಸಿದ್ದೇವೆ. ಅವಳು ಬಚ್ಚಂಗಾಯಿ ತಿಂತಿದ್ದಾಳೆ, ಅವನು ಏನೆಯ ಅಲ್ಲೇ ಇದು ಎಂತ ಗೊತ್ತಾ ಗೈಸ್, ಅಬ್ಬ ಅವನು ಅಲ್ಲೇ ಕೇನ ಪನ್ಪುನಯ್ಯ ಮಜ್ಜಿಗೆ ಮಜ್ಜಿಗೆ ಕುಡಿತಿದ್ದಾನೆ. ಆ್ಯಂಡ್ ಪುಲ್ಚಾರ್ ಸೋಡ ಇದೆ ಗೈಸ್, ಅದನ್ನ ಕುಡಿಯುವ ಅಂತೇಳಿ ನಿಲ್ಸಿದ್ದೇವೆ. ಬಾ ಬೇವರ್ತಾ ಇದೆ.
ರಪ್ಪ ಬರೋಡು.
ಹೌದು ಸರಿ ಅಮ್ಮ.
ಸೇಕ್ ಮಾಡ್ತದೆ ಉಂಟಲ್ಲ.
ದಾದೇನ್ ಕೊಡು.
ಇಂಚೆ ಸೇಕ್ ಮಾಡ್ತದೆ ಇಂಚೆಂಡ ಮಸಾಲ ಅಂಚನೆ ಬಿಡು.
ಇಂಚನೆ ಹಾಂ
ಆಮ ಅಲ್ಲಿ ಜ್ಯೂಸ್ ಬರ್ನ.
ಹನ್ನೊಂದರ ತಿಂಗಳು
ಅವು ಅಂಚ ಗ್ಲಾಸ್ ಲೈನ್ ಪಾಡ್ ಪಾಡ್ತಾರ.
ಗೈಸ್, ಎರಡು ನಲ್ವತ್ತಾಯಿತು, ಜಸ್ಟ್ ರೀಚ್ಡ್ ಗೈಸ್. ಕರೆಕ್ಟ್ ಮೂರು ಗಂಟೆ ಆಯ್ತು. ಇವಾಗ ಊಟಕ್ಕೆ ಹೋಗ್ತಿದ್ದೇವೆ. ಬಿಸಿಲು ಮುಖಕ್ಕೆ ಹೊಡಿತಾ ಇದೆ. ಅಬ್ಬಾ, ಕಾಲು ಬೇರೆ ಸುಡ್ತಾ ಇದೆ ಗೈಸ್, ಬರೀ ಕಾಲಲ್ಲಿ. ಇಂಚಿಡ್ದೆಯಾ? ಅಯ್ಯ, ಒಂಚು ಒಂಚು ಓಪನ್. ಅವನು ಕ್ಯಾಮರಾಗೆ ಬರ್ತಿಲ್ಲ. ಹಾಂ, ಕರೆಕ್ಟ್ ಮೂರು ಗಂಟೆಗೆ ಹತ್ತು ನಿಮಿಷ ಉಂಟು ಗೈಸ್. ಹಸಿವಾಗ್ತದೆ. ಹಸಿವ ನನಗಷ್ಟೇನು ಆಗೋದಿಲ್ಲ, because juice ಎಲ್ಲ ಕುಡ್ದ್ವಲ್ಲ. ಹಸಿವಾಗ್ತಿದ್ದಾ? ಹಸಿವಾಗ್ತಿದ್ಯಾ?
ಹಸಿವಲ್ಲ ನಿಂಗೆ ತಲೆ ತಿರುಗ್ತಾ ಕಾರಲ್ಲಿ ಬಂದ.
ಅವಳಿಗೆ ತಲೆ ತಿರುಗುದಂತೆ ಕಾರಲ್ಲಿ ಬಂದಿದ್ರಿಂದ. ಆ್ಯಂಡ್ ವಾಮಿಟ್ ಕೂಡ ಮಾಡಲಿಕ್ಕೆ ಹತ್ರ ಹತ್ರ ಆಗಿದ್ಲು, ಬಟ್ ವಾಮಿಟ್ ಮಾಡಲಿಲ್ಲ ಗೈಸ್. ಗೈಸ್, ಊಟಕ್ಕೆ ಬಂದ್ವಿ. ಗೈಸ್, ಊಟ ಮಾಡಿ ಹೊರಟ್ವಿ. ಎಲ್ಲರೂ ಒಂದೊಂದು ಕ್ಯಾಂಡಿ, ಕುಲ್ಫಿ. ನಾನೆಂತ ಗೊತ್ತಾ, ಪಿಸ್ತಾ ಕುಲ್ಫಿ ತೊಗೊಂಡೆ ಗೈಸ್. ಹ್ಯಾಂಗ್ ಅವ್ರದ್ದು, ಹ್ಯಾಂಗ್ಯು ಹ್ಯಾಂಗ್ಯು ಅವ್ರದ್ದು. ಓ, ಇನ್ನು ಆದರೆ ಶಿಶಿರಕ್ಕೆ ಹೋಗುದು, ಇಲ್ಲದಿದ್ದರೆ ಸೀದಾ ಕಲ್ಲಡ್ಕಕ್ಕೆ ಹೋಗುದು ಗೈಸ್. ಶಿಶಿರ ಟೆಂಪಲ್ ಬಂದ್ವಿ. ಸೊ ಇದು ಮೀನಿಗೆ ಹಾಕ್ಲಿಕ್ಕೆ ಅಂತ ಹೇಳಿ ತೊಗೊಂಡ್ವಿ ಗೈಸ್. ಇದೆಂತ ಎಂತದ ಹೇಳ್ತಾರೆ ಗೊತ್ತಿಲ್ಲ ಕನ್ನಡದಲ್ಲಿ, ತುಳುವಲ್ಲಿ ಕುರ್ಲು ಅಂತ ಹೇಳ್ತಾರೆ. ಅತದಿ ಕರೆಕ್ಟ್ ಗೊತ್ತಿಲ್ಲ ಗೈಸ್, ಆಯಿತಾ? ಗೊತ್ತಿದ್ರೆ ಕಮೆಂಟ್ ಮಾಡಿ ಕನ್ನಡದಲ್ಲಿ ಅಂತ ಹೇಳ್ತಾರೆ ಅಂತ. ಸೊ ಇದು ಮೀನಿಗೆ ಹಾಕ್ಲಿಕ್ಕೆ ಗೈಸ್. ಬೆಳಿಗ್ಗೆ ಹೋಗ್ಬೇಕಾದ್ರೆ ಮುಖ ಹೇಗಿತ್ತು, ಇವಾಗ ಲಾಸ್ಟ್ ಆಗಬೇಕಾದ್ರೆ ನೋಡಿ ಹೇಗಾಗಿದೆ ಮುಖ. ಅವಳದು ಕೂದಲೆಲ್ಲ ಚಲ್ಲಾಪಿಲ್ಲಿ ಆಗಿದೆ. ಸಿ ಹ್ಞೂ
ಬಳ್ಳ ಬಾ ಇറಕಿತ್ರ ಬಾ. ಅದು അവിടെ കാലിതാക്കുമാ
പിടിച്ചോളേ, ഞാൻ പിടിക്കാൻ ഒന്ന്.
ಸೈಡ್ல.
ಹೊರಟ್ವಿ ಗೈಸ್. ಇಲ್ಲಿ ಅಷ್ಟೇನು ಜನ ಇಲ್ಲ, ಬಟ್ ಮೀನು ಕೂಡ ಕಮ್ಮಿ ಆಗಿದಂತೆ. ಹೋಗು ಸೇತುವೆ ಗೈಸ್ ನೋಡಿ, ಇಲ್ಲಿನೂ ಮೀನಿಗೆ ಇದಾಕ್ತಾರೆ. ಹಾಂ, ಹ್ಞೂ ನಾವು ಹೊರಟ್ವಿ. ಹಾಂ, ಕಬ್ಬಿನ ಹಾಲು ಕುಡಿದ್ವಿ. ಅದು ಬಿಟ್ಟರೆ ಇದೊಂದು ನಂದು ಫೇವ್ರೇಟ್ ಚರ್ಮುರಿ. ಇನ್ನು ಹೋಗುದು ಗೈಸ್, let's go. ಇನ್ನು ಸೀದಾ ಕಲ್ಲಡ್ಕಕ್ಕೆ.
ಆಗಲೇ ಬಂದೆ ನಾನು. ಬಂದ ಕೂಡಲೇ ಸಾರಿ ಇನ್ನೂ ಏನು ರಿಮೂವ್ ಮಾಡಿಲ್ಲ ನಾನು. ಸೊ ಇನ್ನು ಫ್ರೆಶ್ ಅಪ್ ಆಗೋಕ್ಕಿದೆ ಅಲ್ಲ, ಸೊ ಹಾಗಾಗಿ ಬಂದ ಕೂಡಲೇ ಸೌತಡ್ಕ ಮತ್ತು ಸುಬ್ರಹ್ಮಣ್ಯ ಪ್ರಸಾದ್ ಎಲ್ಲ ನಾಲ್ಕು ಮನೆಗೆ ಕೊಟ್ಟು ಜಸ್ಟ್ ಇವಾಗ ಅಮ್ಮನಿಗೆ, ಅಣ್ಣನಿಗೆ, ದೊಡ್ಡಮ್ಮನಿಗೆ, ವಿನೂತನಿಗೆಲ್ಲ ಕಾಲ್ ಮಾಡಿ ಸೊ ಇವಾಗ ಕೂತೆ ಅಷ್ಟೇ. ಇನ್ನು ನಾನು ಫ್ರೆಶ್ ಅಪ್ ಆಗೋಕೆ ಹೋದ್ಲು, ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಬೇಕು. ಸೊ ಅದಾದ ನಂತರ ಟೆಂಪಲ್ಗೆ ಹೋಗಬೇಕು, ಸಾರಿ ಟೆಂಪಲ್ಗೆಲ್ಲ. ಸೊ ಜಾತ್ರೆ ಆ್ಯಂಡ್ ಕೋಲ ಇದೆ ಅಲ್ಲಿ, ಅಲ್ಲಿ ಹೋಗಿ ಒಂದು ಕೈ ಮುಗ್ದೆಲ್ಲ ಬರೋದು ಗೈ, ಸ್ವಲ್ಪ ಹೊತ್ತಿದ್ದು ಬರೋದು. ಆ್ಯಂಡ್ ಇನ್ನು ಈ ಸಾರಿನ ರಿಮೂವ್ ಮಾಡಬೇಕು. ಈ ಸೆಕೆಯಲ್ಲಿ ಆಗ್ತಿಲ್ಲ ನನಗೆ, ಬಟ್ ಸ್ಟಿಲ್ ಇನ್ನು ಫ್ರೆಶ್ ಅಪ್ ಆಗೋಕ್ಕಿದಲ್ಲ ಅಂತೇಳಿ ಸಾರಿ ರಿಮೂವ್ ಮಾಡಿರಲಿಲ್ಲ. ಸೊ ಓಕೆ ಗೈಸ್, ನಾನು ಫ್ರೆಶ್ ಅಪ್ ಆಗಿ ಇನ್ನು ಟೆಂಪಲ್ ಹೋಗಬೇಕಾದ್ರೆ, ಸಾರಿ ಟೆಂಪಲ್ ಅಂತಲೇ ಬರ್ತಾಯಿದೆ, ಜಾತ್ರೆಗೆ ಹೋಗ್ಬೇಕಾದ್ರೆ ಸಿಗ್ತೇನೆ. ಓಕೆ ಬಾಯ್ ಗೈಸ್, ನಂದು ಫ್ರೆಶ್ ಅಪ್ ಆಗಿ ಬಂದೆ ನಾನು. ಚಾರ್ಜ್ ಇಟ್ಟು ಹೋಗಿದ್ದೆ, ಸೊ ತಲೆ ಸ್ನಾನ ಮಾಡಿಲ್ಲ because ನಂದು ಶ್ಯಾಂಪ್ ಇರಲಿಲ್ಲ. ಸೊ ಹಾಗಾಗಿ ಮೈ ಸ್ನಾನ ಮಾಡಿ ಬಂದೆ ಅಷ್ಟೇ ಬಂದೆ ಅಷ್ಟೇ. ಈ ಡ್ರೆಸ್ ಹಾಕ್ಕೊಂಡಿದ್ದೆ, ಮತ್ತೆ ಜಾತ್ರೆ ಹೋಗ್ಬೇಕಾದ್ರೆ ಬೇರೆ ಡ್ರೆಸ್ ಚೇಂಜ್ ಮಾಡಬೇಕು. ತುಂಬ ಸುಸ್ತಾಗ್ತಿದೆ ಗೈಸ್, ಎಂತ ಗೊತ್ತಿಲ್ಲ, ಹೋಗಿದ್ದಲ್ಲ ಜರ್ನಿ ಮಾಡಿದಲ್ಲ. ಆ್ಯಂಡ್ ಇವಳು ಫ್ರೆಶ್ ಅಪ್ ಆಗಿ ಬಂದು ನೋಡಿ ಮಲ್ಕೊಂಡಿದ್ದಾಳೆ, ಅವಳಿಗೆ ಸುಸ್ತಾಗ್ತದಂತ ಹಾಗಾಗಿ ಮಲ್ಕೊಂಡಿದ್ದಾಳೆ ಗೈಸ್. ನಾನು ನೋಡಿ ಇಲ್ಲಿ ಚಾರ್ಜ್ ಗಿಟ್ಟು ಅಲ್ಲಿಂದಲೇ ಮಾತಾಡ್ತಿದ್ದೇನೆ ನಿಮ್ಮ ಜೊತೆ, because ಮತ್ತೆ ಜಾತ್ರೆ ಹೋಗ್ಬೇ ಹೋಗ್ಬೇಕಾದ್ರೆ ಚಾರ್ಜ್ ಬೇಕಲ್ಲ, ಸೊ ಹಾಗಾಗಿ. ಆ್ಯಂಡ್ ಜಾತ್ರೆಗೆಲ್ಲ ಹೊರಡಿ ಅದನ್ನು ಸಿಗ್ತೇನೆ. ಓಕೆ ಗೈಸ್, ಬಾಯ್. ಒಂದು ಹೊರಡಿ ಆಯಿತು ಜಾತ್ರೆಗೆ. ಆ್ಯಂಡ್ ನೀನು ಪರ್ಫ್ಯೂಮ್ ಹಾಕ್ಲಿಕ್ಕೆ ಬಂದಿದ್ದು ಗೈಸ್ ಈ ರೂಮಿಗೆ. ಆ್ಯಂಡ್ ಈ ಟಾಪ್ ನಂದು ವಸ್ತು ಇದು ಹಾಕ್ಕೊಂಡಿದ್ದೇನೆ ನಾನು. ಆ್ಯಂಡ್ ಮಾನ್ಯ ಹೊರಡಿ ಹೊರಗಡೆ ಇದ್ದಾಳೆ. ನಮ್ಮದು ಊಟ ಎಲ್ಲ ಆಗಿ ಜಸ್ಟ್ ಹೊರಟದ್ದು. ನಾನು, ವಂಶಿ, ಅನಿತಕ್ಕ, ಅನಿತಕ್ಕಂದ ಹಸ್ಬೆಂಡ್, ಸ್ವಾತಿ ಅಕ್ಕ, ಅವರ ಮಗ ಎಲ್ಲ ಬರ್ತಾರೆ. ಅಪ್ಪ ಅಮ್ಮ ಇಬ್ಬರು ಕೂಡ ಬರುವುದಿಲ್ಲ. ಸೊ ನಂದು ಔಟ್ಫಿಟ್ ತೋರಿಸ್ತೇನೆ, ವೆಯ್ಟ್. ಇದು top and white leggings guys. So same ಕುಸುಮನ್ ಮದುವೆಗೆ ನಾನು ತೊಗೊಂಡಿದ್ದೆ ಅಲ್ಲ ರಿಸೆಪ್ಷನಿಗೆ, ಅದೇ ಥರ, ಬಟ್ ಅದರಲ್ಲಿ ಈ ವೈಟ್ ಬುಟ್ಟಾಸ್ ಎಲ್ಲ ಇದರಲ್ಲಿದೆ. ಸೊ ಅದು ಫುಲ್ ಪ್ಲೈನ್ ಗೈಸ್. ಇದರಲ್ಲಿ ವೈಟ್ ಬುಟ್ಟಾಸ್ ಇದೆ ಆ್ಯಂಡ್ ಇಲ್ಲಿ ಲೇಸ್ ಎಲ್ಲ ಇದೆ. ನೀವು ನೋಡಿ ಇವತ್ತೆಲ್ಲ ಫುಲ್ ಪಾರ್ಟಿ ಒಂದು ಲೆಕ್ಕದಲ್ಲಿ ಗೈಸ್ ನಮಗೆ. ಕೋಲ ಉಂಡಾತ? ಕೋಲ ಸಹ ಉಂಟಂತೆ, ಜಾತ್ರೆ ಸಹ ಗೈಸ್ ಆಯಿತಾ. ಹಾಂ ನೇಮ ನೇಮ ಸಾರಿ ನೇಮ ಆಯ್ತು. ಇನ್ನು ಆಟೋಗೆ ವೇಟಿಂಗ್ ಗೈಸ್, ಹೋಗ್ತಾ ಅಲ್ಲಿ ಹೋಗಿ ಆಮೇಲೆ ಸಿಗ್ತೇನೆ. ಆ್ಯಂಡ್ ಸರ್ಜರಿ ಆದ ನಂತರ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ನೋಡಿ ವೆಯ್ಟ್ ಗೇಯ್ನ್ ಆಗಿದೆ, ದಪ್ಪ ದಪ್ಪ ಆಗಿದ್ದೇನೆ ಗೈಸ್. ಗೈಸ್ ಹೋಗ್ತಾ ಇದ್ದೇವೆ ಜಾತ್ರೆಗೆ ನೋಡಿ, ಲೈನಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲೆಲ್ಲ ಲೈಟ್ ಹಾಕಿದ್ದಾರೆ ಅಲ್ಲಿ ಅಲ್ಲಿ ಕಡೆ. ಇದು ಶಾರ್ಟ್ ಕಟ್ ರೋಡ್ ಗೈಸ್ ಆಯಿತಾ, ಹಾಗಾಗಿ ಇಲ್ಲಿಂದ ಹೋಗ್ತಿರೋದು ನಾವು.
ಸಿ ಅಲ್ಲಿ ನೋಡಿ, ಇದು ಗದ್ದೆ, ಇದು ಶಾರ್ಟ್ ಕಟ್ ರೋಡ್. ಅಲ್ಲಿ ನೋಡಿ, ಅಲ್ಲಿ ಆಗ್ತಿರೋದು ಜಾತ್ರೆ. So let's go. Orchestra ಆಗ್ತಿದೆ ಅನ್ಸುತ್ತೆ. ಇದು ಫುಲ್ ಗದ್ದೆ ಗೈಸ್ ನೋಡಿ, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಗದ್ದೆನೆ. ಸೊ ಅಪ್ಪ ಅಮ್ಮ ಇಬ್ಬರು ಬರಲಿಲ್ಲ, ಮತ್ತೆಲ್ಲರೂ ನಾವು ಹೋಗ್ತಾ ಇದ್ದೇವೆ. ಇವರು ಗಿಡ ನೋಡ್ತಿದ್ದಾರೆ ನೋಡಿ ಗೈಸ್, ವೆರೈಟಿ ಗಿಡ ಇದೆ. Hello guys, good morning, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ಇವತ್ತು ತರ್ಟಿ ಒನ್ ಮಂಡೇ. ಸೊ ರಂಜಾನ್ ಹಬ್ಬ ಗೈಸ್, ರಂಜಾನ್ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಆ್ಯಂಡ್ ಇನ್ನು ಹೊರಡುದು ಹಾಸ್ಪಿಟಲ್ಗೆ ಹೋಗಿ ಸುಮಾರ್ತೆದ್ದು ನಮ್ಮದು ಅಪ್ಪುನಿ ಹಾಸ್ಪಿಟಲಲ್ಲಿದ್ದಾನೆ. ಸೊ ಹಾಗಾಗಿ ಅವನ ನೋಡಿಕೊಂಡು ಅಲ್ಲಿಂದಲೇ ಹೋಗುದು ಅಂತೇಳಿ ಇನ್ನು ಹೊರಡಬೇಕು. ಆ್ಯಂಡ್ ಆಯಿತು ನಮ್ಮದು ಚಹಾ ತಿಂಡಿ ಎಲ್ಲ ಕುಡ್ದು. ಗೈಸ್ ನಾವು ಹೊರಟೆ. ಆ್ಯಂಡ್ ನಾನು ಮಾನು ಹೊರಟ್ವಿ ಇಲ್ಲಿಂದ. ಸೊ ಇಲ್ಲಿಂದ ದೇರಳಕಟ್ಟೆ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಅಪ್ಪನ ನೋಡ್ಕೊಂಡು ಹೋಗೋದು ಅಂತೇಳಿ. ಮಾನ್ಯ ಅಲ್ಲಿಂದಲೇ ಹೋಗ್ತಾಳೆ. ಇವಾಗ ಜಸ್ಟ್ ಅತ್ತೆ ಕಾಲ್ ಮಾಡಿದ್ರು, ಒಂದು ದಿವಸ ನಿಲ್ಬಹುದಾ ಅಂತೇಳಿ, because ಮಾವ ಉಜಿರೆಗೆ ಹೋಗುವರಂತೆ. ಹಾಗಾಗಿ ಓಕೆ ಅಂತಂದೆ ನಾನು. ಸೊ ಹೊರಟ್ವಿ, ಹೊರಟಾಯಿತು. ಆ್ಯಂಡ್ ಅಗೇನ್ ಈ ಮಿಸ್ ರೂಮ್ನ ಮಿಸ್ ಮಾಡ್ಕೋತೀನಿ ನಾನು. ಸೊ ಅಷ್ಟೇ ಗೈಸ್, ಕಿವಿದೇನೂ ಹಾಕಲಿಲ್ಲ because ಎಂತ ಗೊತ್ತಿಲ್ಲ, ಸ್ವಲ್ಪ ಪೇಯ್ನ್ ಆಗ್ತದೆ. ನಿನ್ನೆ ಕ್ರೀಮ್ ಹಚ್ಚಿದ್ದೇನೆ, ಆದರೂ ಪೇಯ್ನ್ ಆಗ್ತದೆ ನನಗೆ. ಸೊ ಹೊರಡೋದು. ಇವತ್ತು ನಾನ್ ವೆಜ್ ಊಟ ಗೈಸ್ ಇಲ್ಲಿ. ಜಾತ್ರೆದ ನೆಕ್ಸ್ಟ್ ಡೇ ನಾನ್ ವೆಜ್ ಊಟ ಇದೆ ಇಲ್ಲಿ. ಬಟ್ ಸ್ಟಿಲ್ ಆಗಲ್ಲ ತಿನ್ನೋಕ್ಕೆ, ಕೂರ್ಬೋದಿತ್ತು ಮಾನುಗೆ ರಜೆ ಇದ್ದರೆ, ಬಟ್ ನಾಳೆ ಡ್ಯೂಟಿ ಇದೆ ಅಲ್ಲ ಗೈಸ್, ಹಾಗಾಗಿ ಹೊರಡೋದು. ಸೊ ನಿನ್ನೆ ಜಾತ್ರೆಗೆ ಹಾಕ್ಕೊಂಡಿರೋ ಡ್ರೆಸ್ನೇ ಹಾಕ್ಕೊಂಡಿದ್ದೀನಿ. ಚಲೋ ಆ್ಯಂಡ್ ಅಲ್ಲಿವರೆಗೂ ರಕ್ಷಿತ್ ಕಾರಲ್ಲಿ ಹೋಗೋದು, ನಾನು ಸ್ವಾತಿಕ್ಕನವ್ರ ಹಸ್ಬೆಂಡ್ ಬರ್ತಾರೆ ಆ್ಯಂಡ್ ಮಾನು ಅಷ್ಟು ಜನ ಹೋಗ್ತೇವೆ. ಸೊ ಹೋಗ್ತಾ ಒಂದು ಸಿಗ್ತೇನೆ ಗೈಸ್. ಓಕೆ, ಬಾಯ್.
ಲಾಸ್ಟ್ ಎಂಡ್ಗ.
ಇಲ್ಲಿ ಶಾವಿಗೆ ಮಾಡ್ತಾಯಿದ್ದಾರೆ ನಮ್ಮದು ಅನಿತಕ್ಕ. ಅದಕ್ಕೆ ಫಸ್ಟು ಎಂಥ ಹಿಟ್ಟನ್ನು ಇದು ಮಾಡ್ತಾರಲ್ಲ ಗೈಸ್, ಬೇಯಲಿಕ್ಕೆ ಇಡ್ತಾರಲ್ಲ, ಅದು ಪ್ರೋಸೆಸಿಂಗ್ ಮಾಡ್ತಾಯಿದ್ದಾರೆ. ಹೇಳ್ದಲ್ಲ ಆಗಲೇ ನಾನ್ ವೆಜ್ ಊಟ ಅಂತೇಳಿ. ನೋಡಿ ಇಲ್ಲಿ. ಗೈಸ್, welcome back. ಇವತ್ತು ಏಪ್ರಿಲ್ ಒಂದನೇ ತಾರೀಕು, ಇವತ್ತು ಮಂಗಳವಾರ. ಸೊ ನಾನು ನಿನ್ನೆ Vlog ಮಾಡಿದ್ದೆ ಅಲ್ಲಿಂದ ಬರಬೇಕಾದ್ರೆ ಕಲ್ಲಡ್ಕದಿಂದ ಹಾಸ್ಪಿಟಲಿಗೆ. ಆ್ಯಂಡ್ ಮತ್ತೆ ಕಂಟಿನ್ಯೂ ಮಾಡಲಿಕ್ಕೆ ಆಗಿಲ್ಲ. ಹಾಸ್ಪಿಟಲಿಗೆ ಬಂದರೆ ಗೊತ್ತಾಗ ಗೊತ್ತಿರುತ್ತೆ ನಿಮಗೆ ಹೇಗಿರುತ್ತೆ ಸಿಚುವೇಶನ್ ಅಂತೇಳಿ. ಆ್ಯಂಡ್ ಮಾನ್ಯನಿಗೆ ಇವತ್ತು ಡ್ಯೂಟಿ ಇರೋ ಕಾರಣ ಅವಳನ್ನು ನಿನ್ನೆನೇ ನೈಟ್ ಸಾರಿ ನಿನ್ನೆನೇ ಆಫ್ಟರ್ನೂನು ಬಿ ಸಿ ರೋಡ್ ಬಸ್ಸಲ್ಲಿ ಕೂರಿಸಿದೆ. ನಾನು ನಿಂತೆ because ಮಾವನಿಗೆ ಡ್ಯೂಟಿ ಇದೆ. ಸೊ ಹಾಗಾಗಿ ಅತ್ತೆ ಒಬ್ಬರು ಇಲ್ಲಿರ್ತಾರಲ್ಲ, ಹಾಗಾಗಿ ನಾನು ನಿಂತೆ ಇಲ್ಲೇ. ಸೊ ಮಾವನ ಜೊತೆ ಡ್ರೆಸ್ ತರಲಿಕ್ಕೆ ಹೇಳಿದ್ದೆ. ಬೆಳಿಗ್ಗೆ ಪಾಪ ಅಮ್ಮ ಕೊಟ್ಟು ಕಳಿಸಿದ್ರು ಅವ್ರ ಜೊತೆ. ಇವಾಗ ಮಾವ ಡ್ಯೂಟಿ ಬಿಟ್ಟು ಈವ್ನಿಂಗ್ ಬಂದಾಗ ಕೊಟ್ಟರು ಈ ಡ್ರೆಸ್ನ. ಹಾಗಾಗಿ ಫ್ರೆಶ್ ಅಪ್ ಆಗಿ ನಿನ್ನೆ ಹಾಕಿರೋ ಡ್ರೆಸ್ನಲ್ಲಿ ಒಣಗಾಕಿ ಒಗೆದು ಒಣಗಾಕಿ ಇವಾಗ ಫ್ರೆಶ್ ಅಪ್ ಆಗಿ ಬಂದು ಕೂತೆ ಅಷ್ಟೇ. ನಿನ್ನೆ ವ್ಲಾಗ್ನ ಎಡಿಟ್ ಮಾಡ್ತಾ ಇದ್ದೆ, ಅರ್ಧ ಮಾಡಿದ್ದೇನೆ ಬಟ್ ಎಂಡ್ ಮಾಡಿರಲಿಲ್ಲಲ್ಲ. ಸೊ ಹಾಗಾಗಿ ಇವಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದನ್ನ ಆ್ಯಡ್ ಮಾಡಿ ಎಂಡ್ ಮಾಡ್ತೇನೆ. ಸೊ ಪ್ರಜಿತ್ ನನ್ನ ಫ್ರಂಟಲ್ಲಿ ಮಲ್ಕೊಂಡಿದ್ದಾನೆ ಪಾಪ, ಇವಾಗಷ್ಟೇ ಊಟ ಮಾಡಿ ಸ್ವಲ್ಪ ಮಲ್ಕೊಂಡಿದ್ದಾನೆ. ಆ್ಯಂಡ್ ಅತ್ತೆ ಫ್ರೆಶ್ ಅಪ್ ಆಗಕ್ಕೆ ಹೋದರು. ಮಾವ ನನಗೆ ಡ್ರೆಸ್ ಎಲ್ಲ ಕೊಟ್ಟು ಸ್ವಲ್ಪ ಮಾತಾಡಿಸಿ ಇದ್ದು ಹೋದರು ಅವರು ಉಜಿರೆಗೆ. ಆ್ಯಂಡ್ ನೋಡಬೇಕು ನಾಳೆ ನಾಡಿದ್ರಲ್ಲಿ ಡಿಸ್ಚಾರ್ಜ್ ಆಗುತ್ತೆ ಗೈಸ್. ಆ್ಯಂಡ್ ವ್ಲಾಗ್ನ ಎಂಡ್ ಮಾಡ್ತೇನೆ ನಾನು. ನಿಮ್ಗೆ ಗೊತ್ತಿರುತ್ತೆ ಹಾಸ್ಪಿಟಲಿದ್ದಾಗ Vlog ಮಾಡೋಕ್ಕಾಗಲ್ಲ. ಸೊ ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೇನೆ ಗೈಸ್. ಅಲ್ಲಿವರೆಗೂ take care, bye, love you. And ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. And ಇನ್ನು ಎಡಿಟ್ ಮಾಡಿ ಕನ್ವರ್ಟ್ ಮಾಡಬೇಕು, ನಾಳೆ ನಾಡಿದ್ರಲ್ಲಿ ಅಪ್ಲೋಡ್ ಮಾಡ್ತೇನೆ. Okay, bye, take care guys.